ನಿಮ್ಮ ಮೊದಲ ಪ್ರಶ್ನೆ, ಫಿಲ್ಟರ್ ವಾಟರ್ ಯಾಕೆ ರುಚಿಯಾಗಿರುವುದಿಲ್ಲ? ಆಪ್ಷನ್ಸ್: ಎ ಸಾಂದ್ರತೆ ಕಡಿಮೆ, ಬಿ ಫಿಲ್ಟರ್ ಆಗಿರುತ್ತದೆ, ಸಿ ವಿಟಮಿನ್ ಕೊರತೆ ಮತ್ತು ಡಿ ಮಿನರಲ್ಸ್ ಕಡಿಮೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಿನರಲ್ಸ್ ಕಡಿಮೆ ಇರುತ್ತದೆ. ಫಿಲ್ಟರ್ ವಾಟರ್ನಲ್ಲಿ ಮಿನರಲ್ಸ್ ಕಡಿಮೆ ಇರುವುದರಿಂದ ಅದು ರುಚಿಯಾಗಿರುವುದಿಲ್ಲ. ಪ್ರಶ್ನೆ ಎರಡು, ಅಕ್ಕಿಯಲ್ಲಿ ಯಾವ ಪ್ರೋಟೀನ್ ಇರುತ್ತದೆ? Options: A vitamin D, B vitamin B, C vitamin A ಮತ್ತು ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದೂ ಇಲ್ಲ. ಅಕ್ಕಿಯಲ್ಲಿ ಯಾವುದೇ ರೀತಿಯ ಪ್ರೋಟೀನ್ ಇರುವುದಿಲ್ಲ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ರಕ್ತವನ್ನು ಶುದ್ಧೀಕರಿಸಲು ಮಾನವ ದೇಹದಲ್ಲಿನ ಯಾವ ಅಂಗವು ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ಹೃದಯ, ಬಿ ಮೂತ್ರಪಿಂಡ, ಸಿ ಜಠರ ಮತ್ತು ಡಿ ಶ್ವಾಸಕೋಶ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂತ್ರಪಿಂಡ. ರಕ್ತವನ್ನು ಶುದ್ಧೀಕರಿಸಲು ಮಾನವ ದೇಹದಲ್ಲಿ ಮೂತ್ರಪಿಂಡವು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ ಐದು, ಸಂಭೋಗಕ್ಕೂ ಮುಂಚೆ ಯಾವ ಪಾನೀಯ ತೆಗೆದುಕೊಳ್ಳುವುದು ಒಳ್ಳೆಯದಲ್ಲ? ಆಪ್ಷನ್ಸ್: ಎ ಆಲ್ಕೋಹಾಲ್, ಬಿ ನೀರು, ಸಿ ಮೊಸರು ಮತ್ತು ಡಿ ಹಾಲು. ಸರಿಯಾದ ಉತ್ತರ ಆಪ್ಷನ್ ಎ ಆಲ್ಕೋಹಾಲ್. ಸಂಭೋಗಕ್ಕೂ ಮುಂಚೆ ಆಲ್ಕೋಹಾಲ್ ತೆಗೆದುಕೊಳ್ಳುವುದರಿಂದ ನಿಮ್ಮಲ್ಲಿನ ಆಸಕ್ತಿಯು ಕಡಿಮೆಯಾಗುತ್ತದೆ. ಪ್ರಶ್ನೆ ಆರು, ಹುಳಿ ಪದಾರ್ಥಗಳನ್ನು ಯಾವ ರೀತಿಯ ಪಾತ್ರೆಯಲ್ಲಿ ಸಂಗ್ರಹಿಸಬಾರದು? ಆಪ್ಷನ್ಸ್: ಎ ಸ್ಟೀಲ್, ಬಿ ತಾಮ್ರ, ಸಿ ಹಿತ್ತಾಳೆ ಮತ್ತು ಡಿ ಬೆಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ತಾಮ್ರ. ಹುಳಿ ಪದಾರ್ಥಗಳನ್ನು ತಾಮ್ರದಿಂದ ಮಾಡಿದ ಪಾತ್ರೆಗಳಲ್ಲಿ ಸಂಗ್ರಹಿಸಬಾರದು. ಪ್ರಶ್ನೆ ಏಳು, ಎಗ್ ಬೌಲ್ ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? Options: A Kerala, B Madhya Pradesh, C Andhra Pradesh ಮತ್ತು ಡಿ ದೆಹಲಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಆಂಧ್ರ ಪ್ರದೇಶ. ಭಾರತದಲ್ಲಿ ಎಗ್ ಬೌಲ್ ಎಂದು ಆಂಧ್ರ ಪ್ರದೇಶ ರಾಜ್ಯವನ್ನು ಕರೆಯಲಾಗುತ್ತದೆ. ಪ್ರಶ್ನೆ ಎಂಟು, ಮೈಗ್ರೇನ್ ತಲೆನೋವಿನಿಂದ ಪರಿಹಾರವನ್ನು ಯಾವ ಹಣ್ಣು ಕಡಿಮೆ ಮಾಡುತ್ತದೆ? ಆಪ್ಷನ್ಸ್: ಎ ಸೀಬೆಹಣ್ಣು, ಬಿ ದಾಳಿಂಬೆ, ಸಿ ಮೋಸಂಬಿ ಮತ್ತು ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಸೀಬೆಹಣ್ಣು. ಸೀಬೆಹಣ್ಣನ್ನು ಆಗಾಗ್ಗೆ ತಿನ್ನುವುದರಿಂದ ನಮ್ಮಲ್ಲಿನ ಮೈಗ್ರೇನ್ ತಲೆನೋವು ಕಡಿಮೆಯಾಗಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಒಂಬತ್ತು, ಯಾವ ಮೀನು ತಿನ್ನುವುದರಿಂದ ಮನುಷ್ಯ ದೇಹಕ್ಕೆ ಹೆಚ್ಚು ವಿಷಕಾರಿ? Options: A catfish, B tiger fish, C stone fish ಮತ್ತು ಡಿ ಸಾಲ್ಮನ್ ಫಿಶ್. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಟೋನ್ ಫಿಶ್. ಸಮುದ್ರದಲ್ಲಿ ಸಿಗುವ ಸ್ಟೋನ್ ಫಿಶ್ ಎಂಬ ತಳಿಯ ಮೀನನ್ನು ತಿನ್ನುವುದರಿಂದ ಮನುಷ್ಯ ದೇಹಕ್ಕೆ ಅದು ತುಂಬ ವಿಷಕಾರಿಯಾಗುತ್ತದೆ. ಪ್ರಶ್ನೆ ಹತ್ತು, ಜಗತ್ತಿನಲ್ಲಿ ಅತಿ ಹೆಚ್ಚು ಮಾರಾಟವಾಗುವ ಔಷಧಿ ಯಾವುದು? ಆಪ್ಷನ್ಸ್: ಎ ಶುಗರ್ ಮಾತ್ರೆ, ಬಿ ವಯಾಗ್ರ ಮಾತ್ರೆ, ಸಿ ಬಿ ಪಿ ಮಾತ್ರೆ ಮತ್ತು ಡಿ ತಲೆನೋವಿನ ಮಾತ್ರೆ. ಸರಿಯಾದ ಉತ್ತರ ಆಪ್ಷನ್ ಬಿ ವಯಾಗ್ರ ಮಾತ್ರೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಮಾರಾಟವಾಗುವ ಮಾತ್ರೆ ಎಂದರೆ ಅದು ವಯಾಗ್ರ ಮಾತ್ರೆ. ಪ್ರಶ್ನೆ ಹನ್ನೊಂದು, ನೇತಾಜಿ ಎಂಬ ಹೆಸರಿನಿಂದ ಯಾರನ್ನು ಕರೆಯಲ್ಪಡುವರು? Options: A Subhash Chandra Bose, B Gandhiji, C Nehru ಮತ್ತು ಡಿ ತಿಲಕ್. ಸರಿಯಾದ ಉತ್ತರ ಆಪ್ಷನ್ ಎ ಸುಭಾಷ್ ಚಂದ್ರ ಬೋಸ್. ನೇತಾಜಿ ಎಂಬ ಹೆಸರಿನಿಂದ ಸುಭಾಷ್ ಚಂದ್ರ ಬೋಸ್ ಅವರನ್ನು ಕರೆಯಲ್ಪಡುವರು.